ರುಚಿಕರವಾದ ಬಿಳಿ ಮೀನು ಫ್ರೈ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಈ ರೀತಿ ಡ್ರೈ ಆಗಿ ಫ್ರೈ ಮಾಡೋದ್ರಿಂದ ಮುಳ್ಳು ಸಮೇತ ತಿಂದ್ರೂ ಏನಾಗೋದಿಲ್ಲ. ಇದು ಬಿಳಿ ಮೀನು. ಇದರಲ್ಲಿ ತುಂಬ ಹೆಜರಿರೋದ್ರಿಂದ ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ. ಆದರೆ ಚಿಕ್ಕದಾದರೂ ಆರೋಗ್ಯಕ್ಕೆ ತುಂಬ ಒಳ್ಳೆ ಮೀನು. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೆಣಸು, ಕೊತ್ತಂಬರಿ, ಬೆಳ್ಳುಳ್ಳಿ, ಕಾಳುಮೆಣಸು, ವಾಟೆ ಹುಳಿ, ಶುಂಠಿ, ಜೀರಿಗೆ ಚೂರು, ಮೆಂತೆಕಾಳು ಒಂಚೂರು, ಓಂ ಕಾಳೊಂಚೂರು ಎಲ್ಲವನ್ನು ಹಾಕಿ ಮಿಕ್ಸಿಯಲ್ಲಿ ನೀರಾಕಿ ನುಣ್ಣನೆ ಅರೆದುಕೊಳ್ಬೇಕು. ನಾನು ಇದಕ್ಕೆ ಹುಣಸೆ ಹಣ್ಣನ್ನು ಯೂಸ್ ಮಾಡಲಿಲ್ಲ, ವಾಟೆ ಹುಳಿ ಯೂಸ್ ಮಾಡಿದ್ದೆ. ತುಂಬ ರುಚಿಯಾಗಿರುತ್ತೆ ವಾಟೆ ಹುಳಿ. ಮತ್ತು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಕೋಳಿ ಮೊಟ್ಟೆ, ಇವೆಲ್ಲವನ್ನು ಹಾಕಿ ಮಿಶ್ರಣ ಮಾಡಬೇಕು. ಇದು ಚಿಕ್ಕ ಮೀನಾಗಿರೋದ್ರಿಂದ ನಾನು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಅಲ್ಲಿ ಕಲಿಸಲಿಲ್ಲ, ಇದಕ್ಕೆ ಹಾಕಿದ್ದೇನೆ. ದೊಡ್ಡ ದೊಡ್ಡ ಮೀನಾದರೆ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಕಲಸಿ ಒಂದು 10 ನಿಮಿಷ ಇಟ್ಟರೆ ಉಪ್ಪೆಲ್ಲ ಸರಿಯಾಗಿ ಇಡುತ್ತೆ. ಇದು ಚಿಕ್ಕ ಮೀನಾಗಿರೋದ್ರಿಂದ ಈ ಖಾರ ಮಸಾಲೆಗೆ ಹಾಕಿದರೂ ತೊಂದರೆ ಇಲ್ಲ. ಹೀಗೆ ಸರಿಯಾಗಿ ಕಲಿಸಬೇಕು. ಕಲಸಿಟ್ಟ ಮಸಾಲೆಗೆ ಮೀನನ್ನು ಹಾಕಿ ಒಂದು 20 ನಿಮಿಷ ಹಾಗೆ ಇಡಬೇಕು. ಅದರ ಮೇಲೆ ಫ್ರೈ ಮಾಡಿದರೆ ರುಚಿಯಾಗಿ ಬರುತ್ತೆ. ಮಸಾಲೆ ಸರಿಯಾಗಿ ಮೀನಿಗೆಲ್ಲ ಹಿಡಿಬೇಕು. ಈ ರೀತಿಯಾಗಿ 20 ನಿಮಿಷ ಹಾಗೆ ಇಡಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ಸರಿಯಾಗಿ ಹಿಡಿಯುತ್ತೆ ಮೀನಿಗೆ. ಪಾನ್ ಕಾದ ತಕ್ಷಣ ಎಣ್ಣೆ ಹಾಕಿ ಒಂದೊಂದೇ ಮೀನನ್ನು ಈ ರೀತಿಯಾಗಿ ಇಡ್ತಾ ಬರಬೇಕು. ಮಸಾಲೆ ಸರಿಯಾಗಿ ಅದ್ದಿ ಹೀಗೆ ಒಂದೊಂದೇ ಹಾಕ್ತಾ ಬರಬೇಕು. ಒಂದು ಕಡೆ 15 ಮಿನಿಟ್ಸ್ ಬೇಯಿಸಬೇಕು. ಮೇಲೆಲ್ಲ ಖಾರ ಸ್ವಲ್ಪ ಕಮ್ಮಿ ಅನಿಸಿದರೆ ಮೇಲೆಲ್ಲ ಖಾರ ಸ್ವಲ್ಪ ಮಸಾಲೆಯನ್ನು ಮೀನಿನ ಮೇಲೆ ಮೇಲೆ ಹಾಕಬೇಕು. ಒಂದು ಕಡೆ 15 ಮಿನಿಟ್ಸ್ ಸಣ್ಣ ಉರಿಯಲ್ಲಿ ಬೇಯಿಸಿದರೆ, ಮತ್ತು ಮತ್ತೊಂದು ಕಡೆ ಹಾಗೆ ಸಣ್ಣ ಉರಿಯಲ್ಲಿ 15 ಮಿನಿಟ್ಸ್ ಬೇಯಿಸಿದರೆ ಸ್ವಲ್ಪ ಎಣ್ಣೆ ಪಸೆ ಡ್ರೈ ಆಗೋ ತನಕ ಇಡಬೇಕು. ಒಳ್ಳೆ ಕರಂ ಕುರುಮ್ ಅನ್ನತ್ತೆ ಮೀನು ಫ್ರೈ ಅನ್ನುವಂಥದ್ದು. ಮುಳ್ಳು ಸಮೇತ ತಿಂದ್ರೂ ಏನೂ ಆಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ತರಕಾರಿ ಸಾರಿದರೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕೆಲವೊಂದು ಮೀನು ಗ್ಯಾಸ್ಟ್ರಿಕ್ ಆಗಿರುತ್ತೆ, ಕೆಲವೊಂದು ಮೀನು ನಂಜಾಗಿರುತ್ತೆ. ಆದರೆ ಈ ಮೀನು ಗ್ಯಾಸ್ಟ್ರಿಕ್ಕು ಅಲ್ಲ, ನಂಜು ಅಲ್ಲ, ಹೆಲ್ತ್ಗೆ ಅಷ್ಟು ಒಳ್ಳೆಯದು ಈ ಮೀನು. ತುಂಬ ಟೇಸ್ಟಿಯಾಗಿ ಗರಿ ಗರಿಯಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.